ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿ ನಾನಿವತ್ತು ಶೇಂಗಾ ಉಂಡೆನ ಯಾವ ರೀತಿ ಮಾಡೋದು, ನಾವು ಹಳ್ಳಿಗಳಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ರಾಮಿ ರೆಸಿಪೀಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಇಲ್ಲಿ ಶೇಂಗಾ ಉಂಡೆ ಮಾಡೋದಕ್ಕೆ ಒಂದು 1/4 kgಯಷ್ಟು ಶೇಂಗಾನ ತಗೊಂಡಿದ್ದೀನಿ. ಹಾಗೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, 1/4 kgಯಿಂದ ಸ್ವಲ್ಪ ಜಾಸ್ತಿ ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಣಶುಂಠಿ ಮತ್ತು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ತಗೊಳ್ಳಿ, ನಾನಿಲ್ಲಿ ತೋರಿಸೋದನ್ನ ಮಾಡ್ತಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಹುರ್ಗಡ್ಲೆನ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಈ ರೀತಿ ಪೌಡ್ರ್ ಮಾಡ್ಕೋಬೇಕು. ಹಾಗೆ ಒಂದು ಕಡಾಯಿಗೆ ಶೇಂಗಾನ ಸೇರಿಸ್ಕೊಂಡು ಹುರ್ಕೋಬೇಕಾಗತ್ತೆ. ಈ ಶೇಂಗಾನ ಹುರಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೀಡಿಯಮ್ ಉರಿಯಲ್ಲಿ ಇದನ್ನು ಸುಮಾರು 10ರಿಂದ 15 ನಿಮಿಷ ಹುರ್ಕೋಬೇಕು. ಯಾವುದೇ ಸಾಂಪ್ರದಾಯಿಕ ಅಡುಗೆ ಮಾಡ್ತೀವಿ ಅಂದರೂ ಕೂಡ ಅದಕ್ಕೆ ಪೇಷನ್ಸ್ ತುಂಬ ಮುಖ್ಯ ಆಗುತ್ತೆ. ಅರ್ಜೆಂಟಿಗೆ ಮಾಡ್ತೀವಿ ಅಂದರೆ ಅದಾಗಲ್ಲ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಪೇಷನ್ಸ್ ಇಟ್ಕೊಂಡು ಮಾಡ್ಕೊಳ್ಳಿ, ಎಲ್ರಿಗೂ ಚೆನ್ನಾಗಿ ಬರುತ್ತೆ ಉಂಡೆ. ಹಾಗೆ ಇದನ್ನು ಒಂದು ತಟ್ಟೆಗೆ ಹಾಕಿ ಆರಕ್ಕಂತ ಬಿಟ್ಟಾದಮೇಲೆ ಸಿಪ್ಪೆ ತಗೋಬೇಕು. ಅದೇ ಒಂದು ಕಡಾಯಿಗೆ 3 ಟೇಬಲ್ ಸ್ಪೂನಷ್ಟು ಬಿಳಿ ಎಣ್ಣೆ ಹಾಕಿ ಅದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಬಿಳಿ ಎಳ್ಳಿಲ್ಲ ಅಂದರೆ ನೀವು ಕರಿ ಎಳ್ಳು ಕೂಡ ಬಳಸ್ಕೋಬೋದು. ಇದು ಕೂಡ ಫ್ರೈ ಆಗಿದೆ. ಇವಾಗ ಪಾಕ ಮಾಡೋಕ್ಕಂತ ಬೆಲ್ಲನ ಕರಸ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ತಗೊಂಡಿರುವಂಥ ಬೆಲ್ಲನ ಹಾಕಿ ಒಂದು ಕಾಫಿ ಲೋಟದಷ್ಟು ನೀರನ್ನ ಹಾಕಿದ್ದೀನಿ. ನೀರನ್ನ ಸ್ವಲ್ಪ ಹೆಚ್ಚು ಕಡಿಮೆ ಬಳಸ್ಕೊಂಡು ಏನೂ ತೊಂದರೆ ಇಲ್ಲ. ನೀರು ಸ್ವಲ್ಪ ಜಾಸ್ತಿ ಆದರೆ ಪಾಕ ಲೇಟಾಗಿ ಆಗುತ್ತೆ, ನೀರು ಸ್ವಲ್ಪ ಕಡಿಮೆ ಆದರೆ ಪಾಕ ಬೇಗ ಆಗುತ್ತೆ ಅಷ್ಟೇ. ಬೆಲ್ಲ ಎಲ್ಲ ಕರಗಲಿ. ಇವಾಗ ಶೇಂಗಾ ಎಲ್ಲ ಕಂಪ್ಲೀಟಾಗಿ ಕೂಲಾಗಿತ್ತು ನೋಡಿ, ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಬರೋಣ. ಹುರ್ಗಡ್ಲೆ ರುಬ್ಬಿದ್ವಲ್ಲ ಅದೇ ಮಿಕ್ಸಿಗೆ ಸೇರಿಸ್ಕೊತಿದ್ದೀನಿ. ಸೇರಿಸಾದ್ಮೇಲೆ ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಾಡಿಕೊಂಡ್ರೆ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಮತ್ತು ಹಲ್ಲಿಲ್ದವರಿಗೂ ತಿನ್ನೋಕ್ಕೆ ತುಂಬ ಈಸಿ ಆಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಇವಾಗ ಆರಕ್ಕಂತ ಬಿಟ್ಬಿಡೋಣ. ಹಾಗೆ ಪಾಕ ಕೂಡ ರೆಡಿಯಾಗಿದೆ ಅಂತ ನೋಡ್ಕೊಂಬಿಡೋಣ. ಪಾಕ ರೆಡಿಯಾಗಿದೆಯಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ಸ್ಪೂನ ಇರುತ್ತಾ ಸ್ವಲ್ಪ ತಗೊಂಡು ನೋಡಿ ಕೈಯಿಂದ ನೋಡಿ ಒಂದೇಳೆ ಪಾಕ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇದು ಪಾಕ ಕಂಪ್ಲೀಟಾಗಿ ಆಗಿದೆ. ಈ ರೀತಿ ನಿಮಗೆ ನೋಡೋಕ್ಕೆ ಬರಲಿಲ್ಲಪ್ಪ ಅಂದರೆ ಸ್ವಲ್ಪ ನೀರಿಗೆ ಈ ರೀತಿ ಪಾಕನ ಸೇರಿಸ್ಕೊಳ್ಳೋಣ. ಅದು ತಳಕ್ಕೆ ಕುತ್ಕೋಬೇಕು, ಮೇಲೆ ನೀರು ಜೊತೆಗೆ ಬೆರಿಬಾರ್ದು, ಅಂದರೆ ಪಾಕ ರೆಡಿಯಾಗಿದೆ ಅಂತ. ಇದು ಪರ್ಫೆಕ್ಟ್ ಆಗಿದೆ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಶೇಂಗಾ, ಹುರ್ಗಡ್ಲೆ ಪೌಡ್ರು, ಎಳ್ಳು, ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಹಾಗೆ ಸ್ವಲ್ಪ ಈ ರೀತಿ ಗ್ಯಾಪ್ ಮಾಡಿಕೊಂಡು ಅದಕ್ಕೆ ಪಾಕನ ಹಾಕ್ಕೋತಿದ್ದೀನಿ. ಒಮ್ಮೆಲೆ ಜಾಸ್ತಿ ಪಾಕನ ಸೇರ್ಸೋಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ ಬೇಕಾದರೆ.
ಪಾಕನ ಸೇರಿಸಾದ್ಮೇಲೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಎಲ್ಲ ಹಿಟ್ಟು ಕೂಡ ಪಾಕದಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನನಗೆ ಇನ್ನೊಂದು ಸ್ವಲ್ಪ ಪಾಕದ ಅವಶ್ಯಕತೆ ಇತ್ತು, ಸೊ ಸೇರಿಸ್ಕೋತಿದ್ದೀನಿ. ಈ ರೀತಿ ಎಲ್ಲ ಪಾಕನೂ ಸೇರಿಸಾದ್ಮೇಲೆ ಇದನ್ನು ಬಿಸಿ ಬಿಸಿಯಾಗಿ ಉಂಡೆ ಕಟ್ಟಬೇಕು, ಆರಕ್ಕೆಲ್ಲ ಬಿಡಬೇಡಿ. ಕೈಗೆ ಬಿಸಿ ಆಗುತ್ತೆ ಅಂತಂದರೆ ಸ್ವಲ್ಪ ನೀರಲ್ಲಿ ಕೈ ಎತ್ಕೊಂಡು ನಿಮ್ಗೆ ಯಾವ ರೀತಿ ಯಾವ ಶೇಪಲ್ಲಿ ಬೇಕು ಅನ್ನೋದನ್ನ ನೀವು ನೋಡಿಕೊಂಡು ಉಂಡೆನ ಬೇಗ ಬೇಗ ಕಟ್ಕೋಬೇಕು. ನಾನಿಲ್ಲಿ ಎಲ್ಲ ಮೀಡಿಯಮ್ ಸೈಜ್ ಉಂಡೆನ ಮಾಡಿದ್ದೀನಿ. 1/4 kg ಶೇಂಗಾದಲ್ಲಿ ಸುಮಾರು 15ರಿಂದ 16 ಉಂಡೆ ಆಗಿತ್ತು. ತುಂಬ ರುಚಿಯಾಗಿತ್ತು. ಒಂದ್ಸರಿ ಟ್ರೈ ಮಾಡಿ ನೋಡಿ.